ಎಲ್ಲರಿಗೂ ನಮಸ್ಕಾರ. ಇವತ್ತಿನಿಂದ ನಿರಂಜನ ಅವರ ಮೃತ್ಯುಂಜಯ ಕಥೆಯನ್ನು ಹೇಳಲಿಕ್ಕೆ ಪ್ರಾರಂಭ ಮಾಡ್ತೀನಿ. ಈ ಕತೆ ನನಗೆ ತುಂಬ ಅಚ್ಚುಮೆಚ್ಚಿನದಾಗಿತ್ತು. ಸುಮಾರು 1975-76ರಲ್ಲಿ ಈ ಕಥೆಯನ್ನು ಅವರು ಬರೆದಿದ್ದರು. ಇದು ಕರ್ಮವೀರ ಅನ್ನೋ ಒಂದು ವಾರಪತ್ರಿಕೆಯಲ್ಲಿ ಮೊದಲು ಪ್ರಕಟ ಆಗ್ತಿತ್ತು, ಆನಂತರ ಪುಸ್ತಕವಾಗಿ ಪ್ರಕಟ ಆಯಿತು. ಈ ಥರದ ಅಂದರೆ ಈ ಕತೆ ನಡೆಯೋದು ಈಜಿಪ್ಟಿನ ಸ್ಥಳದಲ್ಲಿ. ಈಜಿಪ್ಟ್ ಅನ್ನೋದು ಒಂದು ಪ್ರಾಚೀನ ಈಜಿಪ್ಟ್ ಅನ್ನೋದು ನಾಗರಿಕತೆಯ ಕಾಲದಿಂದಲೂ ಹೆಸರಾಗಿರೋದು. ನಾಗರಿಕತೆ ಅಂದರೆ ಸಿವಿಲೈಸೇಷನ್ ಅಂತ ಏನು ಹೇಳ್ತೀವಿ, ಅದು ಮೊದಲು ಬಂದಿದ್ದು ಅಲ್ಲಿ ಅಂತ ಹೇಳ್ತಾರೆ. ಭಾರತದಲ್ಲಿ ಸಿಂಧೂ ಬಯಲಿಂದು ನಾಗರಿಕತೆ ಅಂತ ಏನಂತಾರೆ, ಅದೇ ಸಮಯಕ್ಕೆ ಅಥವಾ ಅದಕ್ಕಿಂತ ಸ್ವಲ್ಪ ಮುಂಚೆನೋ ಏನೋ ಗೊತ್ತಿಲ್ಲ, ಈಜಿಪ್ಟಲ್ಲೂ ಕೂಡ ಇದು ಪ್ರಾರಂಭ ಆಗಿತ್ತು. ಮಾನವ ನಾಗರಿಕತೆಯ ಮೂಲದ ಕಡೆಗೆ ಈ ಕಥೆಯ ಪ್ರಯಾಣ ಇರುತ್ತೆ. ಇದನ್ನು ಬರೆದಿರೋರು ನಿರಂಜನ ಅವರು. ಇದು ಸರ್ವಶಕ್ತನಾದಂತಹ ಪೆರೋ, ಪೆರೋ ಅಂದರೆ ಇಲ್ಲಿ ರಾಜ, ನಮಗೆ ರಾಜ ಅಥವಾ ಚಕ್ರವರ್ತಿ ಅಂತ ಏನು ಹೇಳ್ತೀವಿ ಅವ್ರಿಗೆ ಅಲ್ಲಿ ಪೆರೋ ಅಂತ ಕರೀತಾ ಇದ್ರು. ಯಾವುದೇ ಜಾಗ ಆಗಲಿ, ಯಾವುದೇ ಸಮಯ ಆಗಲಿ, ಒಂದು ಬಂಡಾಯ ಅನ್ನೋದು ಇದ್ದೇ ಇರುತ್ತೆ. ಅಂದರೆ ಜನರು ಮಾಮೂಲಾಗೇ ಇರ್ತಾರೆ, ಯಾವಾಗ ಅನ್ಯಾಯ ಆಗತ್ತೆ ಆವಾಗ ಅದನ್ನು ಪ್ರತಿಭಟಿಸ್ತಾರೆ. ಯಾವುದೋ ಒಂದು ಮೂಲದಿಂದ ಆ ಪ್ರತಿಭಟನೆ ಎದ್ದು ಬರುತ್ತೆ. ಆ ಕಾಲದಲ್ಲಿ ಈಜಿಪ್ಟ್ನಲ್ಲಿ ಪೆರೋ ಅನ್ನೋನು ಸರ್ವಶಕ್ತನಾಗಿದ್ದ. ಪೆರೋ ಅಂದರೆ ಇಲ್ಲಿ ರಾಜ ಅಂತ ಹೇಳಿದ್ನಲ್ಲ, ಅವನ ವಿರುದ್ಧ ದಲಿತರು ಹೋರಾಡ್ತಾರೆ. ಯಾಕೆ ಹೋರಾಡ್ತಾರೆ, ಹೇಗೆ ಹೋರಾಡ್ತಾರೆ, ಇದೆಲ್ಲ ಈ ಕಥೆನಲ್ಲಿ ಬರುತ್ತೆ. ಅಂದರೆ ಅಲ್ಲಿ ತುಂಬ ಪ್ರಾಚೀನ ಆದವನು ಹಿರೋಡೋಟಸ್ ಅನ್ನೋನು. ಅವನು ಆಳ್ವಿಕೆ ಮಾಡ್ತಿದ್ದ ಕಾಲದಲ್ಲಿ ಮತ್ತು ಎರಡನೇ ಪೆರೋ ಇದ್ದ ಕಾಲದಲ್ಲೂ ಕೂಡ ಘರ್ಷಣೆಗಳು ನಡೆದೇ ನಡೆದಿತ್ತು ಅನ್ನೋಕ್ಕೆ ಬೇಕಾದಷ್ಟು ಆಧಾರಗಳು ಕೂಡ ಸಿಕ್ಕಿವೆ. ಸುಮಾರು 4,500 ವರ್ಷಗಳಷ್ಟು ಹಿಂದಿನ ಕತೆ ಇದು. ಆಮೇಲೆ ಅಲ್ಲಿ ಈಜಿಪ್ಟ್ನಲ್ಲಿ ಮುಖ್ಯವಾದ ನದಿ ಅಂದರೆ ನೈಲ್ ನದಿ ಅಂತ. ಅದು ತುಂಬ ಉದ್ದವಾದ ನದಿ, ದೊಡ್ಡ ನದಿ, ಮತ್ತು ಈಜಿಪ್ಟ್ಗೆನೆ ಅದು ಅನ್ನ ಕೊಡ್ತಕ್ಕಂಥ ನದಿ ಅಂತ ಹೆಸರಾಗಿದೆ. ಈ ನದಿಯನ್ನು ಇಲ್ಲಿ ಕತೆಗಾರರು ಅಂದರೆ ನಿರಂಜನ ಅವರು ನೀಲ ನದಿ ಅಂತ ಕರೀತಾರೆ. ಈ ನೀಲ ನದಿಯ ದಂಡೆಯಲ್ಲಿ ವ್ಯವಸಾಯ ನಡೀಲಿಕ್ಕೆ ಪ್ರಾರಂಭ ಆಗಿನೇ ಸುಮಾರು 4,000 ವರ್ಷಗಳು ಕಳೆದಿವೆ. ಆ ಸಮಯದಲ್ಲಿ ಆ ಸ್ಥಳದಲ್ಲಿ ಅಂದರೆ ನೈಲ್ ನದಿಯ ದಂಡೆನಲ್ಲಿ ಊರುಗಳು ಮತ್ತು ನಗರಗಳು ಕೂಡ ರೂಪುಗೊಂಡಿರುತ್ತವೆ, ಲಿಪಿ ಸೃಷ್ಟಿಯಾಗಿರುತ್ತೆ. ಜೊತೆಗೆ ಸತ್ತ ಪೆರೋಗಳಿಗೋಸ್ಕರ ಗೋರಿ ನಿರ್ಮಾಣ ಆರಂಭ ಆಗಿರುತ್ತೆ. ನಿಮಗೆಲ್ಲನೂ ಪಿರಮಿಡ್ ಅನ್ನೋ ಹೆಸರು ಚೆನ್ನಾಗಿ ಗೊತ್ತಿರುತ್ತೆ ಅಂದ್ಕೊಳ್ತೀನಿ. ಮತ್ತು ಮಮ್ಮಿ ಅಂತ ಏನು ಕೇಳಿದ್ದೀರಾ? ಮಮ್ಮಿ ಅಂದರೆ ಈಗ ನಾಗರಿಕತೆ ಅಂತ ಅಂದ್ಕೊಂಡು ಅಮ್ಮಂದ್ರನ್ನ ಅಥವಾ ತಾಯಿಗಳನ್ನ ಮಮ್ಮಿ ಅಂತ ಕರೀತಾರೆ. ಆ ಮಮ್ಮಿ ಅಲ್ಲ ಇದು. ಸತ್ತು ಹೋದ ವ್ಯಕ್ತಿಗಳನ್ನ ಕೆಡದೆ ಇರೋ ಹಾಗೆ ನಾನಾ ಔಷಧಗಳನ್ನ ಲೇಪನ ಮಾಡಿ ಅದನ್ನ ಭದ್ರವಾಗಿ ಕಟ್ಟಿ ಇಡ್ತಾ ಇದ್ರಂತೆ. ಅದಕ್ಕೆ ಮಮ್ಮಿ ಅಂತ ಕರೀತಾರೆ. ಅವನ್ನೆಲ್ಲನೂ ಮಾಡ್ತಾ ಇದ್ದ ಕಾಲ ಅದು. ಈಜಿಪ್ಟ್ನ ದೊಡ್ಡ ಸಮುದಾಯವೇನೆ ಗುಲಾಮ ಜೀವನ ನಡೆಸ್ತಾ ಇದ್ದಂತಹ ಕಾಲ. ಜೊತೆಗೇನೆ ಮಾನವನ ನಾಗರಿಕತೆಯಲ್ಲಿ ಇಲ್ಲಿ ನಡೆದ ಬಂಡಾಯನೇನೆ ಇತಿಹಾಸದಲ್ಲಿ ಮೊದಲನೇದು ಅಂತ ಕೂಡ ಹೇಳ್ತಾರೆ. ಈ ಕಥೆನಲ್ಲಿ ಧಾರ್ಮಿಕ ವಿಧಿಗಳ ನಿರೂಪಣೆ, ಶವಲೇಪನದ ಕ್ರಮ ಮತ್ತು ಶಾಶ್ವತ ಮನೆ ಅಂದರೆ ಗೋರಿಗೆ ಪಯಣ ಮಾಡೋದು, ನಾಣ್ಣುಡಿಗಳು, ಹಾಡುಗಳು ಇವೆಲ್ಲವೂ ಕೂಡ ಸಾಧಾರಣವಾಗಿ ದೊರೆತಿದೆ ಅವ್ರಿಗೆ, ಅಂದರೆ ಲೇಖಕರಿಗೆ ದೊರೆತಿದೆ. ಅದಕ್ಕಾಗಿ ಅವರು ಸಾಕಷ್ಟು ಕೃಷಿಯನ್ನು ಕೂಡ ಮಾಡಿದ್ರು. ಸುಮಾರು 4500 ವರ್ಷಗಳ ಹಿಂದೆ ಪ್ರಾಚೀನ ಐಗುಪ್ತ ಅಥವಾ ಪ್ರಾಚೀನ ಈಜಿಪ್ಟಲ್ಲಿ ಇದ್ದಂತಹ ದುಷ್ಟ ಸಮಾಜ ವ್ಯವಸ್ಥೆಯಲ್ಲಿ ಅಥವಾ ಅಲ್ಲಿಯ ಸ್ಥಿತಿಗತಿಗಳಲ್ಲಿ, ಅದು ಯಾವ ದೇಶದಲ್ಲೇ ಇರಲಿ, ಯಾವ ಭೂಖಂಡದಲ್ಲೇ ಇರಲಿ, ಜನ ಸಿಡಿದೇಳೋದಂತೂ ನಿಶ್ಚಯ. ಕ್ರೌರ್ಯಕ್ಕೆ, ಮರ್ದನಗಳಿಗೆ ಎದುರಾಗಿ ನ್ಯಾಯಕ್ಕೋಸ್ಕರ, ಒಳ್ಳೆ ಬದುಕುಗೋಸ್ಕರ ಜನ ನಡೆಸೋ ಹೋರಾಟಕ್ಕೆ ಯಾವತ್ತೂ ಸಾವು ಅನ್ನೋದು ಇರೋದಿಲ್ಲ. ಅನ್ಯಾಯ ಆದಾಗ ಪ್ರತಿಯೊಬ್ಬರು ಕೂಡ ಅದನ್ನು ಪ್ರತಿಭಟಿಸ್ತಾರೆ. ಆಮೇಲೆ ಈ ಕಥೆನಲ್ಲಿ ಬರ್ತಕ್ಕಂಥ ಹೆಸರುಗಳು ಅಥವಾ ವ್ಯಕ್ತಿಗಳ ಒಂದು ಹುದ್ದೆಗಳು ಅಥವಾ ಜಾಗಗಳು ಇವಕ್ಕೆಲ್ಲ ಅಲ್ಲಿಯ ಹೆಸರೇ ಇದೆ. ನಾನು ಅದರಲ್ಲಿರೋ ಹಾಗೆ ಓದ್ಕೊಂಡು ಹೋಗ್ತೀನಿ. ಅಕಸ್ಮಾತಾಗಿ ಏನಾದರೂ ತಪ್ಪುಗಳಾದರೆ ದಯವಿಟ್ಟು ಎಲ್ಲರೂ ಕ್ಷಮಿಸಿ. ಇನ್ನು ಕತೆಗೆ ಹೋಗೋಣ. ಪ್ರಾಚೀನ ಈಜಿಪ್ಟ್ ಅಥವಾ ಐಗುಪ್ತ ಅಂತ ಏನಂತಾರೆ, ಇಲ್ಲಿ ಒಂದು ಪ್ರಾಂತ್ಯ, ಅಂದರೆ ಅದು ಒಂದು ದೊಡ್ಡ ದೇಶ, ಅದರಲ್ಲಿ ಒಂದು ರಾಜ್ಯ ನೀರಾನೆ ಪ್ರಾಂತ ಅಂತ ಹೇಳ್ಬಿಟ್ಟು. ಆ ನೀರಾನೆ ಪ್ರಾಂತ್ಯದಿಂದ ಅಬ್ಟು ಅಂತ ಒಂದು ಸ್ಥಳ ಇರುತ್ತೆ. ಅಲ್ಲಿಗೆ ನೈಲ್ ನದಿನಲ್ಲಿ ಒಂದು ಹಗಲು ಮತ್ತು ಒಂದು ಇರುಳಿನ ಪ್ರವಾಸದಷ್ಟು ಅದು ದೂರ ಇರುತ್ತೆ. ಅಬ್ಟು ಅನ್ನೋದು ಒಂದು ಇದು ಯಾತ್ರಾ ಸ್ಥಳ ಅಲ್ಲಿಯವರಿಗೆ, ಅಂದರೆ ಈಜಿಪ್ಷಿಯನ್ನರಿಗೆ ಅಬ್ಟು ಅನ್ನೋದು ಒಂದು ಯಾತ್ರಾ ಸ್ಥಳ. ಅಲ್ಲಿ ಅವರ ದೇವರಾದ ಒಸೈರಿಸ್ ಅನ್ನೋ ದೇವತೆಯ ಗೋರಿ ಇದೆ ಅಂತ ಒಂದು ನಂಬಿಕೆ ಅವರಿಗೆ. ಈ ಐಗುಪ್ತದವರಿಗೆ ಅಥವಾ ಈಜಿಪ್ಷಿಯನ್ನವರಿಗೆ ಪರಮ ಪುಣ್ಯಕ್ಷೇತ್ರವಾದ ಜಾಗ ಅದು. ಆ ಜಾಗಕ್ಕೆ ನೀರಾನೆ ಪ್ರಾಂತ್ಯದಿಂದ ಒಂದು 40 ಜನ ಹೋಗ್ತಾ ಇರ್ತಾರೆ. ಅಂದರೆ ನಮ್ಮಲ್ಲಿ ಕಾಶಿ ಅಥವಾ ರಾಮೇಶ್ವರ ಇತ್ಯಾದಿ ಕಡೆಗೆ ಯಾತ್ರೆ ಹೋಗ್ತೀವಲ್ಲ, ಹಾಗೇನೆ ನೀರಾನೆ ಪ್ರಾಂತದಿಂದ ದೋಣಿನಲ್ಲಿ ಒಂದು 40 ಜನ ಆ ಜಾಗಕ್ಕೆ ಹೋಗ್ತಾ ಇರ್ತಾರೆ. ಆ ದೋಣಿಗೆ ಒಡೆಯ ಒಬ್ಬ ಇರ್ತಾನೆ, ಅವನ ಹೆಸರು ಬಟ ಅಂದ್ಬಿಟ್ಟು. ಅವನ ಜೊತೆಗೆ ಅವನ 4 ಜನ ನೌಕರರು ಕೂಡ ಆ ದೋಣಿಗೆ ಹುಟ್ಟು ಹಾಕ್ತಾ ಇರ್ತಾರೆ. ಇನ್ನು ಆ 40 ಮಂದಿನಲ್ಲಿ ಒಬ್ಬ ಯಾತ್ರಿಕ ಇರ್ತಾನೆ, ಅವನ ಹೆಸರು ಮೆನಪ್ಟ ಅಂತ. ನಮ್ಮ ಈ ಮೃತ್ಯುಂಜಯ ಕತೆಗೆ ಅವನೇ ನಾಯಕ. ಅವನ ಹೆಂಡತಿ ಹೆಸರು ನೆಫಿಸ್ ಅಂತ. ಅವ್ರಿಗೆ ಒಬ್ಬ ಮಗ ಇರ್ತಾನೆ, ಸುಮಾರು 6 ವರ್ಷದ ಮಗು. ಅವನ ಹೆಸರು ರಾಮೆರಿಪ್ಟ ಅಂದ್ಬಿಟ್ಟು. ಇವರು ಐಗುಪ್ತ ದೇಶದ ಪರಮ ಪುಣ್ಯಕ್ಷೇತ್ರವಾದ ಈ ಅಬ್ಡುವಿನ ಸಂದರ್ಶನಕ್ಕೆ ಹೊರಟಿರ್ತಾನೆ. ಅವ್ರಿಗೆಲ್ಲರಿಗೂ ಈ ಯಾತ್ರೆಯ ಅನುಭವ ಹೊಸದು. ಅವರು ಅಷ್ಟೇ ಅಲ್ಲದೆ ಆ ತಂಡದಲ್ಲಿದ್ದ ಒಬ್ಬಿಬ್ಬರಿಗೆ ಬಿಟ್ಟು ಎಲ್ಲರಿಗೂ ಕೂಡ ಇದು ಮೊದಲನೇ ಸಲ ಈ ಜಾಗಕ್ಕೆ ಬರ್ತಾ ಇದ್ದಿದ್ದು. ಹಾಗಾಗಿ ಎಲ್ಲರಿಗೂ ಒಂದು ರೀತಿಯ ಕುತೂಹಲ, ಆನಂದ ಎಲ್ಲನೂ ಇರುತ್ತೆ. ಈ ದೋಣಿಯನ್ನು ನಡೆಸ್ತಿದ್ದಂತಹ ಭಟ ಒಬ್ಬ ಯುವಕ ಅಂಬಿಗ. ಅವನೇ ಇವರೆಲ್ಲರಿಗೂ ಮಾರ್ಗದರ್ಶಿಯಾಗಿ ಇವರನ್ನೆಲ್ಲರನ್ನು ಆ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇರ್ತಾನೆ. ಸುಮಾರು ಸೂರ್ಯ ಹುಟ್ಟಲಿಕ್ಕೆ ಇನ್ನೂ ಸಾಕಷ್ಟು ಸಮಯ ಇದೆ ಅನ್ಬೇಕಾದ್ರೇನೆ ಇವರ ದೋಣಿ ಅಬ್ಡುವಿನ ಹತ್ರಕ್ಕೆ ಬರುತ್ತೆ. ಆ ದೋಣಿನಲ್ಲಿ ಒಂದು ಎಳೆ ಮಗುವನ್ನ ಕರ್ಕೊಂಡು ಒಬ್ಬ ತಾಯಿ ಕೂತಿರ್ತಾಳೆ. ಅವಳು ಮಲಗ್ಬಿಟ್ಟಿರ್ತಾಳೆ, ಚೆನ್ನಾಗಿ ನಿದ್ದೆ ಹೋಗಿರುತ್ತೆ. ಆ ಮಗು ತಾಯಿ ಹಾಲ್ಗೋಸ್ಕರ ಅಳುತ್ತೆ. ಆಗ ಆ ಮಗುವಿನ ಅಳುವಿನ ಧ್ವನಿಯಿಂದ ನಿದ್ದೆ ಹೋದವರು ಒಬ್ಬೊಬ್ಬರೇ ನಿಧಾನವಾಗಿ ಕಣ್ಣು ಬಿಡ್ತಾರೆ. ಎಲ್ಲರೂ ಎದ್ದಿದ್ದನ್ನ ಆ ಅಂಬಿಗ ಗಮನಿಸ್ತಾನೆ. ಅವನು ಜೋರು ಧ್ವನಿಯಲ್ಲಿ ಹೇಳ್ತಾನೆ, ನೋಡಿ, ಅಬ್ಡುವಿನ ದೋಣಿ ಕಟ್ಟೆಯಲ್ಲಿ ತುಂಬಾ ನೂಕು ನುಗ್ಲಿದೆ, ಇಲ್ಲೇ ಇಳಿದು ಮುಖ ತೊಳ್ಕೊಳ್ಳಿ, ಸರಿನಾ ಮೆನಪ್ಟ ಅಂತ ಹೇಳ್ಬಿಟ್ಟು ಮೆನಪ್ಟಾನನ್ನ ಆ ನಾವೆಯ ನಾವಿಕ ಭಟ ಕೇಳ್ತಾನೆ. ಮೆನಪ್ಟ ಅಂದರೆ ಆ ಅಂಬಿಗನಿಗೆ ಬಹಳ ಇಷ್ಟ ಆಗ್ತಾ ಇರುತ್ತೆ. ಏಕೆಂದರೆ ಇವನು ತುಂಬ ದೃಢಕಾಯನಾಗಿರ್ತಾನೆ, ಮಿತಭಾಷೆ ಯುವಕ ಆಗಿರ್ತಾನೆ. ನೈಲ್ ನದಿಯ ಆಳಕ್ಕೆ ಸಮವಾದಂತಹ ಗಾಂಭೀರ್ಯ ಇರುತ್ತೆ ಒಂದು. ಏನು ಕೇಳಿದ್ರೂ ಕೂಡ ತಕ್ಷಣ ಉತ್ತರ ಕೊಡದೆ ಅರೆಕ್ಷಣ ಯೋಚನೆ ಮಾಡಿ ಮುಗುಳ್ನಗೆ ನಗುತ್ತಾ ಉತ್ತರ ಕೊಡ್ತಿದ್ದಂತಹ ಶಾಂತ ಮೂರ್ತಿ ಅವನು. ಅವನ ಶಾಂತ ಮುಖಮುದ್ರೆ ಎಲ್ಲರ ಗಮನನೂ ಸೆಳೀತಾ ಇರುತ್ತೆ. ಅವನು ತುಸು ನಗುತ್ತಾನೆ, ಆಗಬಹುದು ಅಂತ ಮಂದಹಾಸ ಬೀರ್ತಾ ಹೇಳ್ತಾನೆ. ದೋಣಿ ದಂಡೆಯನ್ನ ಮುಟ್ಟುತ್ತೆ. ಆ ಪ್ರಯಾಣದ ಉದ್ದಕ್ಕೂ ದಕ್ಷಿಣಕ್ಕೆ ಅಭಿಮುಖವಾಗಿ ಗಾಳಿ ಬೀಸ್ತಾ ಇರುತ್ತೆ. ಹಾಗಾಗಿ ಹಾಯಿ ಪಟವನ್ನ ಅದು ತುಂಬಿಕೊಂಡು ದೋಣಿಯ ಚಲನೆಗೆ ನೆರವಾಗಿರುತ್ತೆ. ಇನ್ನು ಅವರು ಹೋಗಬೇಕಾದಂಥ ಒಂದು ದೂರ ತುಂಬ ಹತ್ರ ಇರುತ್ತೆ, ಸ್ವಲ್ಪ ಕೂಗಳತೆಯ ದೂರದಷ್ಟು ಮಾತ್ರ ಅವರು ಹೋಗಬೇಕಾಗಿರುತ್ತೆ. ಆದರೆ ಭಟ ಅಲ್ಲೇ ದೋಣಿಯನ್ನು ಇಳಿಸಿ ಅಂದ್ಬಿಟ್ಟು, ಹಾಯಿ ಇಳಿಸಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಆಜ್ಞಾಪಿಸ್ತಾನೆ.
ಅವನ ಇಬ್ಬರು ನೌಕರರು ಅವನ ಆಜ್ಞೆಯನ್ನು ಪಾಲಿಸೋಕ್ಕೆ ಸಿದ್ಧರಾಗ್ತಾರೆ. ಇನ್ನೊಂದಿಬ್ಬರು ದಂಡೆಗೆ ಧುಮುಕ್ತಾರೆ. ದೊಡ್ಡದೊಂದು ಕಲ್ಲಿರುತ್ತೆ, ಆ ಕಲ್ಲಿಗೆ ತಮ್ಮ ದೋಣಿಯನ್ನು ಕಟ್ಟುತ್ತಾರೆ. ಇನ್ನು ಪ್ರವಾಸಿಗರು ದೋಣಿಯತ್ತ ಮರಳುತ್ತಿದ್ದ ಹಾಗೇನೆ ಎಡಗಡೆ ಪೂರ್ವಕ್ಕೆ ಮರಳುಗಾಡಿನ ಆಚೆ ದಿಗಂತದಲ್ಲಿ ಕೆಂಪಗಿನ ಸೂರ್ಯ ಹುಟ್ಟಕ್ಕೆ ಪ್ರಾರಂಭ ಆಗಿರುತ್ತೆ. ಈ ಈಜಿಪ್ಟ್ನವ್ರಿಗೆ ಏನಪ್ಪ ಅಂದರೆ ಸೂರ್ಯ ಅಂದರೆ ತುಂಬ ಪ್ರಿಯವಾದ ದೇವರು ಅವ್ರಿಗೆ. ಸೂರ್ಯ ಉದಯಿಸಿದ ಹಾಗೇನೆ ಮೆನಪ್ಟ, ನೆಫಿಸ್ ಮತ್ತು ಅವರ ಮಗ ಜೊತೆಗೆ ಬಂದಿದ್ದ ಎಲ್ಲರೂ ಕೂಡ ದಂಡೆ ಮೇಲೇನೆ ಮಂಡಿ ಊರಿ ಕೂತ್ಕೊಂಡು ಸೂರ್ಯದೇವನಿಗೆ ವಂದನೆ ಮಾಡ್ತಾರೆ. ದೋಣಿ ಮತ್ತೆ ನದಿ ದಾರಿಯನ್ನು ಹಿಡಿಯುತ್ತೆ. ಪ್ರಯಾಣ ಸುಖಕರವಾಗಿ ನಡೀತಾ ಇದೆ ಅಂತ ಎಲ್ಲರಿಗೂ ಸಂತೋಷ ಆಗ್ತಾ ಇರುತ್ತೆ. ಅವರ ಭಾವನೆಗಳಿಗೆ ಧ್ವನಿ ಕೊಡ್ತಾ ಹುಟ್ಟು ಹಾಕ್ತಿದ್ದವರು ಮೃದುವಾಗಿ ಮಧುರವಾದ ಧ್ವನಿಯಲ್ಲಿ ಹಾಡ್ತಾ ಇರ್ತಾರೆ. ಇನ್ನು ಅಬ್ಟುವಿನ ಕಟ್ಟೆ ಹತ್ರ ಬರುತ್ತೆ. ಅಂದರೆ ಅವರು ಹೋಗ್ಬೇಕಾದಂತಹ ಗಮ್ಯ ಸಿಕ್ಕತ್ತೆ. ಆ ದೋಣಿ ಕಟ್ಟೆ ಬಹಳ ನೀಳವಾಗಿರುತ್ತೆ. ಮೇಲಕ್ಕೂ ಕೆಳಕ್ಕೂ ದೃಷ್ಟಿ ಹರಿಯೋವರೆಗೂ ನದಿ ಅಂಚೆಗೆ ಕಲ್ಲುಗಳ ಕಟಕಟೆ ಕಟ್ಟಿರ್ತಾರೆ. ಸಾವಿರಾರು ತೆಪ್ಪಗಳು, ದೋಣಿಗಳು ಕಟ್ಟೆ ಉದ್ದಕ್ಕೂ ನಿಂತಿರುತ್ತವೆ. ಈ ಅಬ್ಟು ಗುಡ್ಡದ ಕೆಳಗಡೆ ವಿಸ್ತಾರವಾದ ಪ್ರದೇಶದಲ್ಲಿ ಒಂದು ಹೊಸ ನಗರವನ್ನೇ ಕಟ್ಟಿರ್ತಾರೆ. ಹಲವು 18 ಪ್ರಾಂತ್ಯಗಳ ಜನಸ್ತೋಮ ಅಲ್ಲಿ ಸೇರ್ಕೊಂಡಿರುತ್ತೆ. ದಡ ತಲುಪಕ್ಕೆ ಮುಂಚೆನೆ ಇತರ ದೋಣಿಗಳಿಗೆ ಡಿಕ್ಕಿ ಹೊಡೆಯದೇ ಇರೋದೇ ದೊಡ್ಡ ಸಾಧನೆ ಏನೋ ಅನ್ನೋ ಹಾಗೆ ಅಷ್ಟೊಂದು ದೋಣಿಗಳಲ್ಲಿ ನಿಂತಿರುತ್ತೆ. ಇನ್ನು ಬಟ ಕಿರ್ಚೋ ಕಂಠಕ್ಕೆ ಬಿಡುವೆ ಕೊಡದ ಹಾಗೆ ಆರ್ಭಟಿಸ್ತಾ ಇರ್ತಾನೆ, ಎಲ್ಲರನ್ನು ಪರಿಹಾಸ್ಯ ಮಾಡ್ತಿರ್ತಾನೆ, ಕೆಲವರನ್ನ ಬೈತಾನೂ ಇರ್ತಾನೆ. ಇತರ ಅಂಬಿಗರು ಇವನ ಧ್ವನಿಗೆ ಬೆರಗಾಗಿ ಇವನ ಕಡೆನೆ ನೋಡ್ತಾರೆ. ದೋಣಿ ಕಟ್ಟೆ ವೇದಿಕೆ ಮೇಲೆ ನಿಂತಿದ್ದವರ ಹತ್ರ ಬೊಟ್ಟು ಮಾಡ್ತಾರೆ. ಆಗ ಇದ್ದಕ್ಕಿದ್ದ ಹಾಗೆ ಭಟ ಸ್ವರ ಬದಲಾಯಿಸ್ತಾನೆ, ಮೆಲ್ಲಗೆ ಹೇಳ್ತಾನೆ, ಅಯ್ಯೋ ಅಲ್ಲೇ ರಾಜ ಭಟ್ರಿದ್ದಾರಲ್ಲಪ್ಪ, ನೀವೆಲ್ಲ ಇಳಿದ ಮೇಲೆ ದೋಣಿನ ಕೆಳಗಡೆ ಕರ್ಕೊಂಡು ಹೋಗಿ ಕಟ್ತೀನಲ್ಲಿ, ರಾತ್ರಿ ಅಲ್ಲಿಂದ ಹೊರಡೋಣ ಅಂತ. ಅವನ ಧ್ವನಿ ಪೂರ್ತಿ ತಗ್ಗು ಹೋಗಿರುತ್ತೆ. ಪೆರೋ ಬರ್ತಾರಲ್ವಾ ಅಂತ ಮೆನಪ್ಟ ಕೇಳ್ತಾನೆ. ಪೆರೋ ಅಂದರೆ ಈಜಿಪ್ಟ್ನ ಚಕ್ರವರ್ತಿ ಅಥವಾ ರಾಜ ಅಂತ. ಆ ಭಟ ಅದಕ್ಕೆ ಉತ್ತರ ಕೊಡೋಕ್ಕೆ ಮುಂಚೆನೆ ಒಬ್ಬ ರಾಜಭಟ ಗರ್ಜಿಸ್ತಾ ಆ ಕಡೆ ಬರ್ತಾನೆ. ನೋಡಿ, ಬಿಸಿಲು ಏರೋ ಹೊತ್ತಿಗೆ ಈ ಕಡೆಗೆ ಪೆರೋ ಅವರ ಸವಾರಿ ಬರುತ್ತೆ, ಕಟ್ಟೆ ಖಾಲಿ ಮಾಡಬೇಕು ನೀವೆಲ್ಲರೂ, ದೋಣಿಗಳನ್ನು ಕೆಳಗಡೆ ಅಥವಾ ಮೇಲ್ಗಡೆ ನಿಲ್ಲಿಸಿ, ಅಂದರೆ ಆ ಸ್ಥಳದಿಂದ ಸ್ವಲ್ಪ ಆ ಕಡೆ ಅಥವಾ ಈ ಕಡೆ ನಿಲ್ಲಿಸಿ, ಈ ಜಾಗ ಚಕ್ರವರ್ತಿ ಬರೋ ಜಾಗ ಅಂತ ಹೇಳ್ಬಿಟ್ಟು ಅವನು ಗುಡುಗ್ತಾ ಇರ್ತಾನೆ. ಎದುರು ದಂಡೆಯಲ್ಲಿ ಕೂಡ ಪ್ರತಿಧ್ವನಿ ಕಂತೋ ಹಾಗೆ ಮೂರನೇ ರಾಜಭಟ ಕೂಡ ಅದನ್ನೇ ಕೂಗ್ತಾನೆ, ಮತ್ತೊಬ್ಬ ಕೂಗ್ತಾನೆ, ಎಲ್ಲರೂ ಅದನ್ನೇ ಹೇಳ್ತಾ ಇರ್ತಾರೆ. ಬಿಸಿಲು ಏರೋ ಹೊತ್ತಿಗೆ ಪೆರೋ ಇಲ್ಲಿಗೆ ಬರ್ತಾರೆ, ಕಟ್ಟೆ ಖಾಲಿ ಮಾಡಿ, ಇಲ್ಲಿ ಯಾರು ನಿಂತ್ಕೋಬೇಡಿ, ನಿಮ್ಮ ನಿಮ್ಮ ದೋಣಿಗಳನ್ನ ದೂರ ತಗೊಂಡು ಹೋಗಿ ಅಂತ ಹೇಳಿ ಕೂಗ್ತಾ ಇರ್ತಾರೆ.
ಸರಿ, ಈ ಬಟಾನ ದೋಣಿಯಲ್ಲಿದ್ದ ಪ್ರಯಾಣಿಕರು ದೋಣಿಯಿಂದ ಇಳಿಯಕ್ಕೆ ಅಂತ ಹೊರಡ್ತಾರೆ. ಆಗ ಬಟ ಪರಿಹಾಸ್ಯ ಮಾಡ್ತಾನೆ, ಏ ಬುತ್ತಿ ಗಿತ್ತಿ ಎಲ್ಲ ನಿಮ್ಮ ದೋಣಿಲೇ ಬಿಟ್ಟು ಹೋಗ್ಬಿಡ್ಬೇಡ್ರಪ್ಪ, ನೀವು ಬರೋಷ್ಟ್ರಲ್ಲಿ ನಾವೆಲ್ಲ ಖಾಲಿ ಮಾಡಿಬಿಡ್ತೀವಿ ಅಂತ ಹೇಳಿದಾಗ ಕೆಲವರು ಓ ಅದೆಷ್ಟು ತಿಂತೀರಪ್ಪ ಅಂತ ಅಂತಾರೆ. ಆ ಒಂದು ಒಬ್ಬ ಸಣ್ಣ ಮಗುನ ಎತ್ಕೊಂಡ್ಬಂದಿದ್ದಂತಹ ಒಬ್ಬ ತಾಯಿ ಅಹೂರ ಅಂತ, ಅವಳು ಹೇಳ್ತಾಳೆ, ಅಣ್ಣ ನಮ್ಮದ್ರಲ್ಲೇ ರೊಟ್ಟಿ ಗಿಟ್ಟಿ ಕೊಡ್ಲಾ ನಿನಗೆ ಅಂದಾಗ ಬಟ ಹೇಳ್ತಾನೆ, ಬೇಡ ತಂಗಿ, ನಮಗೆಲ್ಲ ನನ್ನ ಹೆಂಡ್ತಿನ ರೊಟ್ಟಿ ಕಟ್ಕೊಟ್ಟಿದ್ದಾಳೆ ಅಂತ ಹೇಳ್ತಾನೆ. ಅಷ್ಟರಲ್ಲಿ ದಕ್ಷಿಣ ದಿಕ್ಕಿನಿಂದ ಯಾತ್ರಿಕರನ್ನ ಹೊತ್ಕೊಂಡಿದ್ದ ಇನ್ನೊಂದು ದೊಡ್ಡ ದೋಣಿ ಬರುತ್ತೆ. ಆಗ ಒಬ್ಬ ರಾಜಭಟ ಕಿರುಚ್ಕೊತಾನೆ, ಏ ಕತ್ತೆ ಮಕ್ಕಳ, ಯಾರಿಗೆ ಹೇಳ್ತಿರೋದು, ಏಯ್ ನೀನು ತೆಗೆಯ್ಯ ದೋಣಿನ ಅಂತ. ಅಂದರೆ ಇದು ಬಟಾನಿಗೆ ಸ್ಪಷ್ಟವಾಗಿ ಉದ್ದೇಶಿಸಿ ಹೇಳಿದ ಮಾತು ಅಂತ ಬಟಾನಿಗೆ ಗೊತ್ತಾಗುತ್ತೆ. ಅವನು ಹುಟ್ಟು ಹಾಕೋ ಹಾಗೆ ತನ್ನ ನೌಕರರಿಗೆ ಸೂಚನೆಯನ್ನು ಕೊಡ್ತಾನೆ. ತನ್ನ ಯಾತ್ರಿಕ ತಂಡದ ಕಡೆ ಕೂಡ ಅವನು ಕೈ ಬೀಸಿ ಹೇಳ್ತಾನೆ, ನೋಡಿ ಜಾತ್ರೆಯಲ್ಲಿ ತಪ್ಪಿಸ್ಕೊಂಡಿರೋ ಹುಷಾರು, ಎಲ್ಲರೂ ಒಬ್ಬರ ಕೈ ಒಬ್ಬರು ಇಟ್ಕೊಂಡೇ ಇರಿ, ಮೆನಪ್ಟ ಅಣ್ಣ ಹೇಳ್ದ ಹಾಗೆ ಕೇಳ್ಕೊಳ್ಳಿ, ನಾನು ಕೆಳಗಡೆ ಇರ್ತೀನಿ, ಕತ್ಲಾದ ತಕ್ಷಣ ಅಲ್ಲಿಗೆ ಹೊರಟು ಬನ್ನಿ ಅಂತ. ಅಷ್ಟರಲ್ಲಿ ದೋಣಿ ಕಟ್ಟೆಯ ಅಧಿಕಾರಿ ಕೂಗ್ತಾನೆ, ಏಯ್ ಮೇಲಕ್ಕೋ ಕೆಳಕ್ಕೋ ಹೋಗ್ರಿ, ಬರ್ತಿರೋ ದೋಣಿಗಳನ್ನು ಅಲ್ಲೇ ತಡೀರಿ, ಇಲ್ಲಿವರೆಗೂ ಯಾರು ಬರ್ಕೂಡ್ದು ಅಂತ ಕೂಗ್ತಾನೆ. ಆಗ ಕಟ್ಟೆ ಗೂಟಕ್ಕೆ ಕಟ್ಟಿದ ಎರಡು ಕಿರು ದೋಣಿಗಳನ್ನು ಇಬ್ಬಿಬ್ಬರು ಯೋಧರು ಹತ್ತಾರೆ. ಅವುಗಳದು ನೀರು ಸೀಳಿ ಸಾಗುವಷ್ಟು ಶೀಘ್ರ ಚಲನೆ ಇರುತ್ತೆ. ಅಂದರೆ ಇವರೆಲ್ಲರೂ ಚಕ್ರವರ್ತಿ ಕಡೆಯವರು. ಇವರು ಆ ಕಟ್ಟೆಗೆ ಎಡ ಮತ್ತು ಬಲದಿಂದ ಬರ್ತಕ್ಕಂತಹ ದೋಣಿಗಳನ್ನು ತಡೆದು ಈ ದೋಣಿ ಕಟ್ಟೆಯನ್ನು ನಿರ್ಜನವನ್ನಾಗಿ ಮಾಡಬೇಕು ಅಂತ ಅವರು ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾರೆ. ಇನ್ನು ಈ ದೋಣಿ ಕಟ್ಟೆಯಿಂದ ಗೋರಿಗಳ ಗುಡ್ಡ ಅಂದರೆ ಆ ಮೇಲ್ಗಡೆ ಅವರ ಒಬ್ಬ ಹಳೆಯ ಚಕ್ರವರ್ತಿಯ ಒಂದು ಸಮಾಧಿ ಇರುತ್ತೆ. ಅಲ್ಲಿ ಅದೇ ರಾಜವಂಶಕ್ಕೆ ಸೇರಿದವರ ಅನೇಕ ಗೋರಿಗಳಿರುತ್ತೆ. ಹಾಗಾಗಿ ಅದನ್ನು ಗೋರಿಗಳ ಗುಡ್ಡ ಅಂತ ಕೂಡ ಕರೀತಿರ್ತಾರೆ. ಈ ದೋಣಿ ಕಟ್ಟೆಯಿಂದ ಆ ಗೋರಿ ಗುಡ್ಡಗಳ ಹೋಗೋ ಜಾಗ ಅಗಲವಾಗಿರುತ್ತೆ. ಅದು ಬೆಳಗಾಗೋದ್ರೊಳಗೆ ರೂಪುಗೊಂಡಿದ್ದಂತಹ ಒಂದು ಜಾತ್ರೆಯ ಸಂತೆನೇ ಅಲ್ಲಿ ನೆರೆದಿರುತ್ತೆ. ಅಲ್ಲಲ್ಲಿ ಸೆಣಬಿನ ಅರಿವೆಯ ಅಥವಾ ಸೆಣಬಿನ ಬಟ್ಟೆಯ ಗುಡಾರಗಳಿರುತ್ತೆ. ಅಲ್ಲಿ ರೊಟ್ಟಿಗಳಿರುತ್ತೆ, ಪಾನೀಯಗಳಿರುತ್ತೆ, ಉಪ್ಪು ಬೆರೆಸಿ ಕಾಪಾಡಿದ ಮೀನುಗಳಿರುತ್ತೆ, ಒಣಗಿರೋ ಮಾಂಸ, ಈರುಳ್ಳಿ, ನೀರು ಸೌತೆಕಾಯಿ, ಖರ್ಜೂರ, ಅಂಜೂರ ಇವೆಲ್ಲ ಮಾರಾಟಕ್ಕಿಟ್ಟಿರ್ತಾರೆ. ಜೊತೆಗೆ ಮರದಲ್ಲಿ ಕೊರೆದಂತಹ ದೇವದೇವತೆಗಳ ಮೂರ್ತಿಗಳಿರುತ್ತೆ. ಬೆಳ್ಳಿ ಬಂಗಾರದ ಉಂಗುರುಗಳು, ಓಲೆಗಳು, ಹಾರಗಳು, ತಾಳೆ ಮರದ ತೊಗಟೆಯ ಪಾದರಕ್ಷೆಗಳಿರುತ್ತವೆ, ಪೀಠೋಪಕರಣಗಳು, ದಂತದ ಸ್ವರ್ಣದ ಕೆತ್ತನೆಯ ಸಾಮಗ್ರಿಗಳು, ಕಂಚಿನ ಚೂರಿ, ಕಠಾರಿ, ಕೊರೆದ ಮರದ ಕೈಗೋಲು, ನಡೆಗೋಲು, ನೆನಪಿನ ನುಣುಪಾದ ಅಂಗವಸ್ತ್ರಗಳು, ಕವಡೆ ಚಿಪ್ಪುಗಳ ಮಣಿ ಸರಗಳು, ಚೆಂಡು, ಗೋಲಿ, ಸುಗಂಧ ದ್ರವ್ಯ, ಹೀಗೆ ಅಲ್ಲಿ ಇಲ್ಲ ಅನ್ನುವಂತಹ ವಸ್ತುನೇ ಇಲ್ಲದೇ ಇರೋ ಹಾಗೆ ನಾನಾ ವಸ್ತುಗಳನ್ನು ಆ ಸಂತೆನಲ್ಲಿ ಅಥವಾ ಆ ಜಾತ್ರೆನಲ್ಲಿ ತುಂಬಿಕೊಂಡು ಜನ ಕೂತಿರ್ತಾರೆ. ಬಿಸಿಲು ಏರಕ್ಕೆ ಮುಂಚೆ ಈ ಮಾರ್ಗದಲ್ಲಿ ನಡೀತಾ ಇದ್ದವರು ಸುಮಾರು ಸಾವಿರಾರು ಜನ ಇರ್ತಾರೆ. ಈ ಸಾವಿರಾರು ಜನದಲ್ಲಿ ಈ ನಮ್ಮ ನೀರಾನೆ ಪ್ರಾಂತ್ಯದಿಂದ ಬಂದಂತಹ 40 ಮಂದಿ ಕೂಡ ಸೇರ್ಕೊಂಡಿರ್ತಾರೆ. ಇನ್ನು ಮೇಲೆ ಹೇಳಿದ್ನಲ್ಲ, ಅಷ್ಟೊಂದು ಸಾಮಾನುಗಳನ್ನು ಮಾರ್ತಕ್ಕಂತಹ ಅಂಗಡಿಗಳು ಅಂತ, ಆ ಅಂಗಡಿಗಳಲ್ಲಿದ್ದವರೆಲ್ಲರೂ ಗಿರಾಕಿಗಳನ್ನು ಕರೀತಾ ಇರ್ತಾರೆ, ತಮ್ಮಲ್ಲಿದ್ದ ಸಾಮಾನುಗಳ ಗುಣಗಾನ ಮಾಡ್ತಾ ಇರ್ತಾರೆ. ಮೆನೆಪ್ಟ ಗುಡ್ಡದ ಕಡೆ ನೋಡ್ತಾನೆ. ಅದರ ಮೇಲ್ಗಡೆ ಭವ್ಯವಾದ ಮಂದಿರ ಇದೆ, ಅದೇನೆ ಒಸೈರಿಸ್ ದೇವಾಲಯ ಅಂತ ಅವನಿಗೆ ಕೇಳಿ ಗೊತ್ತಿರುತ್ತೆ. ದಾರಿ ಕೊನೆ ಏರಿಗೆ ಮುನ್ನ ತಾಳೆ ಮರಗಳ ಒಂದು ಪುಟ್ಟ ತೋಪು ಅಲ್ಲಿ ಕಾಣಿಸ್ತಾ ಇರುತ್ತೆ. ಇನ್ನು ಬಂದವರು ಅಂದರೆ ಈ ನಮ್ಮ ಜಾತ್ರೆಗೆ ಬಂದಂತಹ ಜನರು ತಮ್ಮ ತಮ್ಮ ಜೊತೆಗೆ ತಮ್ಮ ಕೈ ಕಸಬಿನ ವಸ್ತುಗಳನ್ನು ತಂದಿರ್ತಾರೆ. ಅವನ್ನ ಕೊಟ್ಟು ತಮಗೆ ಬೇಕಾದ ಸಾಮಗ್ರಿಗಳನ್ನು ಅವರು ಪಡಿಬೇಕು. ಅಂದರೆ ಆ ಕಾಲದಲ್ಲಿ ದುಡ್ಡು ಅನ್ನೋದು ಇನ್ನೂ ಅಷ್ಟೊಂದು ಚಾಲ್ತಿಗೆ ಬಂದಿರೋದಿಲ್ಲ. ವಸ್ತುಗಳ ವಿನಿಮಯ, ನಮ್ಮ ಹತ್ರ ಇರೋ ವಸ್ತುಗಳನ್ನು ಕೊಡೋದು, ಅದಕ್ಕೆ ಮೌಲ್ಯವಾಗಿ ನಮಗೆ ಬೇಕಿರೋ ಇನ್ನೇನಾದರೂ ಒಂದು ಸಾಮಾನನ್ನು ತಗೋಬಹುದು. ಈ ಥರದ ವ್ಯಾಪಾರ ಅಲ್ಲಿ ನಡೀತಿರುತ್ತೆ. ಇನ್ನು ಈ ಬಂದವರು ತಮ್ಮ ತಮ್ಮ ಕೈ ಕಸಬಿನ ವಸ್ತುಗಳನ್ನು ತಂದಿರ್ತಾರೆ. ಅವನ್ನ ಕೊಟ್ಟು ತಮಗೆ ಬೇಕಾದ ಸಾಮಗ್ರಿಗಳನ್ನು ಅವರು ಪಡಿಬೇಕು. ಜೊತೆಗೆ ಕೆಲವರಿಗೆ ಈಗಾಗಲೇ ಹಸಿವು, ಕೆಲವರಿಗೆ ಬಾಯಾರಿಕೆ, ಇನ್ನು ಸ್ವಲ್ಪ ಹೊತ್ತು ಗುಂಪು ಚದುರಿದ್ರೆ ಆ ಕೆಲಸ ಎಲ್ಲ ಬೇಗ ಬೇಗ ಆಗಬಹುದು ಅಂತ ಮೆನಪ್ಟಾಗೆ ಅನಿಸುತ್ತೆ. ಆದರೆ ಅಲ್ಲೆಲ್ಲ ತುಂಬ ಜನ ಗುಂಪು ಕೂಡ್ಬಿಟ್ಟಿರ್ತಾರೆ. ಆಗ ಅವನು ತನ್ನ ಜೊತೆಗೆ ಬಂದಂತಹ ಸಹ ಯಾತ್ರಿಗಳನ್ನ ಕೂರ್ತು ಹೇಳ್ತಾನೆ, ನೋಡಿ, ರಾ ದೇವರ ರಥ ನೆತ್ತಿ ಮೇಲೆ ಬರೋ ಹೊತ್ತಿಗೆ ಆ ತಾಳೆ ಮರಗಳ ನೆರಳಲ್ಲಿ ನಾವು ಸೇರಬೇಕು ಅಂತ. ಇಲ್ಲಿ ರಾ ಅಂದರೆ ಅವರು ಸೂರ್ಯನಿಗೆ ಕರೆಯೋ ಹೆಸರು ರಾ ಅಂತ. ರಾ ದೇವರ ರಥ ಅಂದರೆ ಸೂರ್ಯ ನೆತ್ತಿ ಮೇಲೆ ಬರೋ ಹೊತ್ತಿಗೆ ನಾವು ಆ ತಾಳೆ ಮರಗಳ ನೆರಳಲ್ಲಿ ಸೇರ್ಕೋಬೇಕು. ಅಷ್ಟರಲ್ಲಿ ಇಲ್ಲಿ ಸ್ವಲ್ಪ ಗುಂಪು ಚದುರುತ್ತೆ, ಆ ನಂತರ ಈ ಕಡೆ ವ್ಯಾಪಾರಕ್ಕೆ ಬರಬಹುದು ಅಂತ ಹೇಳ್ತಾನೆ. ಹಾಗೆ ಆಗಲಿ ಅಂತ ಅವರೆಲ್ಲ ಒಪ್ಕೊತಾರೆ. ದಾರಿ ಏರಕ್ಕೆ ಶುರು ಆಗತ್ತೆ. ಆ ದಾರಿ ಮೇಲೆ ಮೇಲೆ ಹೋಗ್ತಾ ಇದ್ರೂ ಕೂಡ ಮುಗಿದೇ ಇರೋಂತಹ ಸಂತೆ, ದಾರಿ ಉದ್ದಕ್ಕೂ ಸಂತೆ ನೆರೆದಿರುತ್ತೆ. ಕೆಲ ಅಂಗಡಿಗಳ ಮುಂದೆ ಲಿಪಿಕಾರರು ಕೂತಿರ್ತಾರೆ, ಅಂದರೆ ಬರೆಯೋರು, ಲೆಕ್ಕ ಬರೆಯೋರು ಇರ್ತಾರೆ. ಒಂದೆರಡು ಕಡೆಗೆ ಲಿಪಿಕಾರರನ್ನೇ ವರ್ತಕರಾಗಿರ್ತಾರೆ. ಲಿಪಿಕಾರರು ಅಂದರೆ ಏನು ಅಂತಂದರೆ ಅವರು ಏನಾದರೂ ಒಂದು ಜಾಣ್ನುಡಿ ಅಥವಾ ನಾಣ್ಣುಡಿಯನ್ನು ಬರೆದು ಇಡೋವಂಥವ್ರು. ಆಗ ಇನ್ನು ಈ ಕಾಗದ ಅಥವಾ ತಾಳೆ ಪತ್ರಗಳು ಅಂತ ಏನು ಹೇಳ್ತೀವಿ, ಅವಿನ್ನೂ ಅಷ್ಟೊಂದು ಜಾರಿಗೆ ಬಂದಿರಲಿಲ್ಲ. ಪೈಪರಸ್ ಅಂತ ಹೇಳಿಬಿಟ್ಟು ಒಂದು ರೀತಿಯ ಒಂದು ಮರದ ತೊಗಟೆದು ಸಿಗ್ತಾ ಇತ್ತು. ಅದನ್ನು ಸ್ವಲ್ಪ ಉಜ್ಜಿ ಉಜ್ಜಿ ನುಣುಪು ಮಾಡಿ ಅದರ ಮೇಲೆ ಕೊರೆದು ಏನಾದರೂ ಅಕ್ಷರಗಳನ್ನು ಅವರು ಬರೀತಾ ಇದ್ರು. ಅದು ಜಾಣ್ನುಡಿ ಅಥವಾ ನಾಣ್ಣುಡಿಗಳು ಇರ್ತಿತ್ತು. ಅವುಗಳ ಸುರುಳಿಗಳನ್ನು ಅವರು ಮಾರಲಿಕ್ಕೆ ಅಂಥೇಳಿ ಇಟ್ಕೊಂಡಿದ್ರು. ದೇವಸೇವಕ ಒಬ್ಬ ಅಂದರೆ ಇದು ಒಂದು, ಇನ್ನೊಬ್ಬ ದೇವಸೇವಕ ಅಂದರೆ ನಮ್ಮ ಈ ಅಸ್ಟ್ರಾಲಜರ್ ಅಂತ ಏನು ಹೇಳ್ತಾರೆ ಆ ಥರದವನಿಗೆ ದೇವಸೇವಕ ಅಂತ ಕರೀತಾರೆ. ಅವನು ಜನ್ಮದಿನದ ಆಧಾರದ ಮೇಲೆ ಭವಿಷ್ಯ ಹೇಳ್ತಾ ಇದ್ದ. ಇನ್ನು ಸ್ವಲ್ಪ ದೂರದಲ್ಲಿ ಒಬ್ಬ ದೇವಸೇವಕ ಮಾಂತ್ರಿಕ ವೈದ್ಯ ಇದ್ದ. ಇನ್ನು ಮುಂದ್ಗಡೆ ಒಬ್ಬ ಜಾದೂಗಾರ ಇದ್ದ. ಇವ್ರನ್ನೆಲ್ಲ ನೋಡ್ಕೊತ ಈ ನಮ್ಮ ನೀರಾನೆ ಪ್ರಾಂತದ ಜನ ಮುಂದೆ ಮುಂದಕ್ಕೆ ಹೋಗ್ತಾ ಇರ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.